ಬೆಂಗಳೂರಿನಲ್ಲಿ ಜೆಟ್ಲ್ಯಾಗ್ ಸ್ಟಾರ್ಸ್ ಪಾರ್ಟಿ ಪ್ರಕರಣ ದೊಡ್ಡ ಮಟ್ಟದಲ್ಲಿ ಸದ್ದನ್ನ ಮಾಡಿತ್ತು. ನಿಮಗೂ ಕೂಡ ಗೊತ್ತಿದೆ, ಒಂದು ಎರಡು ತಿಂಗಳು ನಡೆದಿದ್ದಂಥ ಒಂದು ಎರಡು ತಿಂಗಳ ಹಿಂದೆ ನಡೆದಿದ್ದಂಥ ಒಂದು ಪ್ರಕರಣ ಇದು. ಕೋರ್ಟ್ಗೆ ಚಾರ್ಜ್ ಶೀಟ್ ಅನ್ನ ಸಲ್ಲಿಸಿದ್ದಾರೆ ಪೊಲೀಸರು. ನ್ಯೂಸ್ ಏಟೀನಲ್ಲಿ ಚಾರ್ಜ್ ಶೀಟ್ನ ಪಿನ್ ಟು ಪಿನ್ ಮಾಹಿತಿಯನ್ನು ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ. ನಟ darshan ಗೆ ಬಿಗ್ ರಿಲೀಫ್ ಅನ್ನ ನೀಡಿದ್ದಾರೆ ಪೊಲೀಸರು. ಅದು ಊಟದ ಪಾರ್ಟಿ ಅಷ್ಟೇ ಅಂತ ಪೊಲೀಸರು ಉಲ್ಲೇಖ ಮಾಡಿದ್ದಾರೆ. darshan ಸೇರಿ ಎಂಟು ಮಂದಿ ನಟರಿಗೂ ಕೂಡ ಬಿಗ್ ರಿಲೀಫ್ ಸಿಕ್ಕಿದೆ. ಅದು ಊಟದ ಪಾರ್ಟಿ ಅಷ್ಟೇ, ಅಂದ್ರೆ ಎಣ್ಣೆ ಪಾರ್ಟಿ ಅಲ್ಲ ಅಂತ ಅರ್ಥ ಆದಂಗೆ ಆಗ್ತಾ ಇದೆ. ಇದು ಎಣ್ಣೆ ಪಾರ್ಟಿ ಅಲ್ಲ, ಇದು ಊಟಕ್ಕೋಸ್ಕರ ಸೇರಿದ್ದಂತ ಒಂದು ಪಾರ್ಟಿ ಅಂತ ಉಲ್ಲೇಖವನ್ನ ಮಾಡಿದ್ದಾರಂತೆ. ಸೊ ಹೀಗಾಗಿ ಸ್ಟಾರ್ಸ್ಗಳಿಗೆಲ್ಲದಕ್ಕೂ ಎಲ್ರಿಗೂ ಕೂಡ ಆಲ್ಮೋಸ್ಟ್ ರಿಲೀಫ್ ಸಿಕ್ಕಂತ ಆಗ್ತಾ ಇದೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ. ಇದ್ರ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಮುನಿರಾಜು. ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಮುನಿ, ಚಾರ್ಜ್ ಶೀಟ್ ನಲ್ಲಿ ಏನೆಲ್ಲ ಉಲ್ಲೇಖ ಆಗಿದೆ ಅಂತ, because ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡಿದ್ದಂತ ಪ್ರಕರಣ, ಎಣ್ಣೆ ಪಾರ್ಟಿ ಆಗಿದೆ, ಲೇಟ್ ನೈಟ್ ಪಾರ್ಟಿ ಆಗಿದೆ ಅನ್ನುವಂಥದ್ರ ಬಗ್ಗೆ ಎಲ್ಲ ಚರ್ಚೆ ಇತ್ತು.
ಆ ಪೃಥ್ವಿ, ಏನು ಜೆಟ್ಲಾಗ್ ನಲ್ಲಿ ನಡೆದಂತ ಒಂದು ಪಾರ್ಟಿ ಏನಿತ್ತು, ಆ ಒಂದು ಪಾರ್ಟಿಗೆ ಸಂಬಂಧಪಟ್ಟಂತೆ ಈಗ ಸುಬ್ರಹ್ಮಣ್ಯ ನಗರ ಪೊಲೀಸರು ಒಂದು ಚಾರ್ಜ್ ಶೀಟ್ ಅನ್ನು ಸಲ್ಲಿಕೆ ಮಾಡಿದ್ರೆ, ಆ ಒಂದು ಚಾರ್ಜ್ ಶೀಟ್ ನಲ್ಲಿ ಏನು ಅಲ್ಲಿ ಪಾರ್ಟಿಯಲ್ಲಿ ಭಾಗಿಯಾದಂತ ನಟರೇನಿದ್ರೆ ಅವರಿಗೆ ಒಂದು ದೊಡ್ಡ ರಿಲೀಫ್ ಅನ್ನ ಕೊಟ್ಟಿರುವಂತದ್ದು. ಏನು darshan ಸೇರಿ ಎಂಟು ಮಂದಿ ನಟರು ಮತ್ತೆ ಸೆಲೆಬ್ರಿಟಿಗಳಿಗೆ ಈಗ ರಿಲೀಫ್ ಸಿಕ್ಕಿದೆ. ಏನು ಈ ಒಂದು ಪಾರ್ಟಿಯಲ್ಲಿ ಅವರು ಮದ್ಯವನ್ನು ಸೇವನೆ ಮಾಡಿರಲಿಲ್ಲ, ಕೇವಲ ಊಟಕ್ಕೋಸ್ಕರ ಅಲ್ಲಿ ಬಂದು ಅವರು ಊಟವನ್ನು ಸೇವನೆ ಮಾಡಿದ್ರು ಅಂತೇಳಿ ಈಗ ಚಾರ್ಜ್ ಶೀಟ್ ನಲ್ಲಿ ಉಲ್ಲೇಖ ಮಾಡಿರುವಂತದ್ದು. ಈ ಬಗ್ಗೆ ಈಗ ಎ ಸಿ ಎಂ ಎಂ ಕೋರ್ಟ್ಗೆ ಒಂದು ಚಾರ್ಜ್ ಶೀಟ್ ಅನ್ನ ಸುಬ್ರಹ್ಮಣ್ಯ ನಗರ ಪೊಲೀಸರು ಸಲ್ಲಿಕೆ ಮಾಡಿದ್ದಾರೆ. ಮತ್ತೆ ಇದೇ ವೇಳೆ ಏನು ಅವಧಿ ಮೀರಿ ಅಲ್ಲಿ ಪಾರ್ಟಿ ಕೂಡ ನಡೆದಿರಲಿಲ್ಲ ಅಂತೇಳಿ ಕೆಲವು ಅಂಶಗಳನ್ನ ಈಗ ಅಲ್ಲಿ ಉಲ್ಲೇಖ ಮಾಡಿದ್ದಾರೆ. ಏನು ಕಾಟೇರ ಸಕ್ಸಸ್ ಪಾರ್ಟಿಯನ್ನ ಅಲ್ಲಿ ಆಯೋಜನೆ ಆಯೋಜನೆ ಮಾಡಲಾಗಿತ್ತು. ಅದರಲ್ಲಿ ಯಾರು ಸಹ ಯಾವ ನಟರು ಕೂಡ ಒಂದು ಮದ್ಯವನ್ನ ಸೇವನೆ ಮಾಡಿ ಅಲ್ಲಿ ಪಾರ್ಟಿಯನ್ನ ಮಾಡಿರ್ಲಿಲ್ಲ, ಕೇವಲ ಅವರೆಲ್ಲ ಊಟಕ್ಕೋಸ್ಕರ ಸೇರಿದ್ರು ಅಂತೇಳಿ ಈಗ ಆ ಒಂದು ಚಾರ್ಜ್ ಶೀಟ್ ನಲ್ಲಿ ಉಲ್ಲೇಖ ಮಾಡಿರೋದು. ಮತ್ತೆ ಇದ ಇದ ಈ ಇದಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಎಲ್ಲ ಎಂಟು ಮಂದಿ ನಟರಿಂದ ಒಂದು ಸ್ಟೇಟ್ಮೆಂಟ್ ಅನ್ನ ಪಡ್ಕೊಂಡಿದ್ದಾರೆ. ಅವರು ಕೂಡ ನಾವು ಊಟಕ್ಕೋಸ್ಕರ ಅಲ್ಲಿ ಸೇರಿದ್ವಿ, ಆದ್ರೆ ಯಾರು ಕೂಡ ಅಲ್ಲಿ ಮದ್ಯ ಸೇವನೆ ಮಾಡಿರ್ಲಿಲ್ಲ ಅಂತೇಳಿ ಒಂದು ಹೇಳಿಕೆಯನ್ನ ಅಲ್ಲಿ ದಾಖಲು ಮಾಡಿರೋದು. ಅದರಿಂದ ಆ ಒಂದು ಹೇಳಿಕೆ ಆಧಾರದ ಮೇಲೆ ಮತ್ತೆ ಸಿಸಿಟಿವಿ ಫುಟೇಜ್ ಗಳನ್ನ ಪರಿಶೀಲನೆ ಮಾಡಿ ಈಗ ಸುಬ್ರಹ್ಮಣ್ಯ ನಗರ ಪೊಲೀಸರು ಈ ಒಂದು ಚಾರ್ಜ್ ಶೀಟ್ ಅನ್ನ ಫೈಲ್ ಮಾಡಿದ್ದಾರೆ. ಇನ್ನ ಉಳಿದಂತೆ ಏನು ಪಬ್ನ ಮ್ಯಾನೇಜರ್ ಮತ್ತೆ ಮಾಲೀಕರ ಮೇಲೂ ಕೂಡ ಒಂದು ಕೇಸ್ ರಿಜಿಸ್ಟರ್ ಆಗಿತ್ತು, ಅವ್ರ ಮೇಲೂ ಕೂಡ ಈಗ ಇದೇ ರೀತಿಯಾಗಿ ಒಂದು ಅಂಶಗಳನ್ನ ಉಲ್ಲೇಖ ಮಾಡಿ ಅವ್ರ ಮೇಲೂ ಕೂಡ ಚಾರ್ಜ್ ಶೀಟ್ ಅನ್ನ ಪೊಲೀಸರು ಫೈಲ್ ಮಾಡಿದ್ದಾರೆ. ಪೃಥ್ವಿ.
ಓಕೆ, ಧನ್ಯವಾದ ಮುನಿ ನಿಮ್ಮೆಲ್ಲ ಮಾಹಿತಿಗಾಗಿ. ಕನ್ನಡಿಗರ ನೆಚ್ಚಿನ News eighteen Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.